ನೋಡೋಣ. Shivamoggaದಲ್ಲಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬ ಬಂತು ಅಂದ್ರೆ ಪೊಲೀಸ್ ಅಧಿಕಾರಿಗಳಿಗೆ ಎಲ್ಲಿಲ್ಲದ ತಲೆನೋವು. ಎಷ್ಟೇ ಬಿಗಿ ಬಂದೋಬಸ್ತ್ ಅಳವಡಿಸಿದ್ರು ಕೂಡ ಕಿಡಿಗೇಡಿಗಳು ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾರೆ. ಈ ಹಿಂದೆ ಐಪಿಎಸ್ ಅಧಿಕಾರಿಗಳ ಮೇಲೆ ಕಲ್ಲು ತೂರಿದ ಉದಾಹರಣೆಗಳು ಕೂಡ ಇವೆ. ಈ ನಡುವೆ shivamoggaದಲ್ಲಿ ಡಿಜೆ ಸಿಸ್ಟಮ್ ನಿಷೇಧಗೊಳಿಸಲು ಜಿಲ್ಲಾಡಳಿತ ಇದೀಗ ನಿರ್ಧರಿಸಿದೆ. ಗೌರಿ ಗಣೇಶ ಹಬ್ಬಕ್ಕೆ ಕ್ಷಣಗಣನೆ ಶುರುವಾಗಿದ್ದು, ಜಿಲ್ಲೆಯಲ್ಲಿ ಡಿಜೆ ಸಿಸ್ಟಮ್ ನಿಷೇಧಗೊಳಿಸುವಂತೆ ಜಿಲ್ಲಾಡಳಿತ ಸೂಚನೆ ನೀಡಿದೆ. ಈದ್ ಮಿಲಾದ್ ಹಾಗೂ ಗಣೇಶೋತ್ಸವ ಮುಗಿಯುವವರೆಗೂ ಡಿಜೆ ಬಳಸುವಂತಿಲ್ಲ. ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ, ಆಸ್ಪತ್ರೆಯ ರೋಗಿಗಳಿಗೆ, ವಯಸ್ಕರಿಗೆ ತೊಂದರೆ ಉಂಟಾಗುತ್ತದೆ. ಸಾರ್ವಜನಿಕ ಶಾಂತಿಗೆ ಧಕ್ಕೆ ಉಂಟಾಗಬಾರದೆಂದು ನಿಷೇಧ ಹೇರಲಾಗಿದೆ ಎಂದು ಡಿಸಿ Gurudatta Hegde ಪ್ರಕಟಣೆ ಹೊರಡಿಸಿದ್ದಾರೆ. ಗೌರಿ ಗಣೇಶ ಹಬ್ಬ ಅಂದ್ರನೆ ವಿದ್ಯುತ್ ಅಲಂಕಾರ ಹಾಗೂ ಡಿಜೆ ಸಿಸ್ಟಮ್ನ ಅಬ್ಬರ. ಆದರೆ ಸಮಾಜದಲ್ಲಿ ಶಾಂತಿಯುತ ವ್ಯವಸ್ಥೆಯನ್ನ ಕಾಪಾಡುವಂತಹ ನಿಟ್ಟಿನಲ್ಲಿ ಇದೀಗ ಡಿಸಿ Gurudatta Hegde ಅವರು ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಹಬ್ಬಗಳು ಸಂಪೂರ್ಣವಾಗಿ ಮುಗಿಯುವವರೆಗೂ ನಗರದಲ್ಲಿ ಎಲ್ಲಿಯೂ ಕೂಡ ಡಿಜೆ ಸಿಸ್ಟಮ್ ಅನ್ನ ಬಳಸುವಂತಿಲ್ಲ ಅನ್ನುವಂತಹ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. Shivamoggaದಲ್ಲಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬ ಬಂತು ಅಂದ್ರೆ ಪೊಲೀಸ್ ಅಧಿಕಾರಿಗಳಿಗೆ ಎಲ್ಲಿಲ್ಲದಂತಹ ತಲೆನೋವು. ಎಷ್ಟೇ ಬಿಗಿ ಬಂದೋಬಸ್ತ್ ಅಳವಡಿಸಿದ್ರು ಕೂಡ ಕಿಡಿಗೇಡಿಗಳು ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾನೆ ಇರ್ತಾರೆ. ಈ ಹಿಂದೆ ಐಪಿಎಸ್ ಅಧಿಕಾರಿಗಳ ಮೇಲೂ ಕೂಡ ಕಲ್ಲು ತೂರಿದಂತಹ ಉದಾಹರಣೆಗಳಿವೆ. ಈ ನಿಟ್ಟಿನಲ್ಲಿ Shivamoggaದಲ್ಲಿ ಈಗ ಗಣೇಶನ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬ ಮುಗಿಯುವವರೆಗೂ ಡಿಜೆ ಸಿಸ್ಟಮ್ ಅನ್ನ ನಿಷೇಧಗೊಳಿಸಲು ಜಿಲ್ಲಾಡಳಿತ ನಿರ್ಧರಿಸಿದೆ.
ಗೌರಿ ಗಣೇಶ ಹಬ್ಬಕ್ಕೆ ಕ್ಷಣಗಣನೆ ಶುರುವಾಗಿದ್ದು, ಜಿಲ್ಲೆಯಲ್ಲಿ ಡಿಜೆ ಸಿಸ್ಟಮ್ ನಿಷೇಧಗೊಳಿಸುವಂತೆ ಜಿಲ್ಲಾಡಳಿತ ಸೂಚನೆ ನೀಡಿದೆ. ಈದ್ ಮಿಲಾದ್ ಹಾಗೂ ಗಣೇಶೋತ್ಸವ ಮುಗಿಯುವವರೆಗೂ ಡಿಜೆ ಬಳಸುವಂತಿಲ್ಲ. ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ, ಆಸ್ಪತ್ರೆಯ ರೋಗಿಗಳಿಗೆ, ವಯಸ್ಕರರಿಗೆ ತೊಂದರೆ ಉಂಟಾಗುತ್ತೆ. ಸಾರ್ವಜನಿಕ ಶಾಂತಿಗೆ ಧಕ್ಕೆ ಉಂಟಾಗಬಾರದೆಂಬ ನಿಟ್ಟಿನಲ್ಲಿ ಈ ನಿಷೇಧವನ್ನ ಹೇರಲಾಗಿದೆ ಅಂತ ಡಿಸಿ Gurudatta Hegde ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.